ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮಾರಣಾಂತಿಕ ಮಂಗನ ಕಾಯಿಲೆಯ ಬಗ್ಗೆ ಸರ್ಕಾರ ವಹಿಸುತ್ತಿರುವ ನಿಗಾ ಸಾಕಾಗುತ್ತಿಲ್ಲ, ಮಾಜಿ ಸಚಿವ ಹಾಲಪ್ಪ. ದೇಶ ಜಗತ್ತಿಗೆ ಶಾಶ್ವತವಾಗಿ ವಿಶ್ವಗುರುವಾಗಬೇಕು, ಬಿಜೆಪಿ ಅಭ್ಯರ್ಥಿ ಕಾಗೇರಿ. ಇಹಲೋಕ ತ್ಯಜಿಸಿದ ಸಹಗೃಹಿಣಿ ನಾಗರತ್ನ ಭಟ್. ಗಣೇಶ್ ನಗರದಲ್ಲಿ ಬೇಕಾಬಿಟ್ಟಿಯಾಗಿ ಪೋಲಾಗುತ್ತಿರುವ ಕುಡಿಯುವ ನೀರು, ಗುತ್ತಿಗೆದಾರನ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ ಸಾರ್ವಜನಿಕರು. ಮತ್ತು ನಿತ್ಯಾನಂದ ಮಠದಲ್ಲಿ ಶ್ರದ್ದಾಭಕ್ತಿಯಿಂದ ನಡೆಯುತ್ತಿರುವ ಶ್ರೀರಾಮನವಮಿ ಉತ್ಸವ ಹಾಗೂ ಶ್ರೀರಾಮ ರಥೋತ್ಸವ. ಮಂಗನ ಕಾಯಿಲೆ ನಿಯಂತ್ರಣದ ಬಗ್ಗೆ ಸರ್ಕಾರ ಕೂಡಲೇ ಎಚ್ಚರಿಕೆ ವಹಿಸಿ ಸಾವು ಸಂಭವಿಸದಂತೆ ತಡೆಗಟ್ಟಬೇಕೆಂದು ಮಾಜಿ ಸಚಿವ ಹರ್ತಾಳ್ ಹಾಲಪ್ಪ ಸಿದ್ದಾಪುರದಲ್ಲಿ ತಿಳಿಸಿದ್ದಾರೆ.
ಒಂದ್ಸರಿ ಹಚ್ಚಿದ್ರೆ ಮೂರು ತಾಸು ಇರುತ್ತೆ, ಅದನ್ನ ಸಪ್ಲೈ ಕೊಡಬೇಕು. ಜಿಲ್ಲಾಡಳಿತ ಕೂಡಲೇ ಗಮನ ಹರಿಸ್ಬೇಕು ಇದನ್ನು. ಇಲ್ಲದಿದ್ರೆ ಸಾವು ನೋವಿಗೆ ಜಿಲ್ಲಾಡಳಿತ, ತಾಲೂಕು ಆಡಳಿತ ಕಾರಣ ಆಗ್ತದೆ ಅಂತೇಳಿ ಒತ್ತಾಯ ಮಾಡ್ತೇನೆ. ಇದನ್ನು ನಮ್ಮ ಪಕ್ಷ ಕೂಡ ಅದೇ ರೀತಿ ಒತ್ತಾಯ ಮಾಡ್ತದೆ. ಅವರೇ ಮಾತಾಡ್ತಾರೆ, ಇಷ್ಟೇ ಹೇಳೋದು, ಅವ್ರು ಹೇಳೋದು ಇಷ್ಟೇ, ಒತ್ತಾಯ ಮಾಡ್ತಾರೆ. ಅವ್ರಿಗೆ ಟ್ರೀಟ್ಮೆಂಟ್ ಕೊಡಬೇಕು, ಸತ್ತವರಿಗೆ ಪರಿಹಾರ ಕೊಡಬೇಕು. ಮತ್ತು ಆ ಇದೆಯಲ್ಲ ವಿ ಡಿ ಆರ್ ಅಂತ, ವಿ ಡಿ ಆರ್ ಟೆಸ್ಟ್ ಮಾಡೋದಿದೆಯಲ್ಲ, ಡಯಾಗ್ನೈಸ್ ಮಾಡೋದು, ಅದನ್ನು ಕೂಡ ಇಲ್ಲಿ ಒಂದು ಎಕ್ಸ್ಟ್ರಾ ಪೆಟ್ಟು ಎವ್ರಿ ಡೇ ಕಳಿಸ್ಬೇಕು ಅದನ್ನ. ಇಲ್ಲಿ ಎಲ್ಲೂ ಸಿರ್ಸಿಲಿ ಇದೆಯಲ್ಲೋ ಗೊತ್ತಿಲ್ಲ, ಶಿವಮೊಗ್ಗದಲ್ಲಿದೆ ಲ್ಯಾಬ್. ಶಿವಮೊಗ್ಗ ಕಳಿಸ್ಬೇಕು, ಇಲ್ಲ ಪೂನಾ ಕಳಿಸ್ಬೇಕು. ಶಿವಮೊಗ್ಗದಲ್ಲಿ ದೊಡ್ಡ ಗಲಾಟೆ ಮಾಡಿ ಮಾಡಿಸಿದ್ವಿ ಅದನ್ನ, ದೊಡ್ಡ ಹೋರಾಟನೇ ಮಾಡಿ.
ಭಾರತ ಮತ್ತೊಮ್ಮೆ ವಿಶ್ವಗುರುವಾಗಲು ಮೋದಿಯವರನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಬೇಕೆಂದು ಕೆನರಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ತಿಳಿಸಿದ್ದಾರೆ. ಅವರು ಹೊನ್ನಾವರ ತಾಲೂಕಿನ ಬಳಕೂರು ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದರು.
ಅದು ಪರಂಪರೆಯಲ್ಲಿ ನಮಗೆಲ್ಲರಿಗೂ ತಿಳಿಸ್ಕೊಟ್ಟಿದ್ದಾರೆ. ಜಗತ್ತಿಗೆ ಭಾರತ ವಿಶ್ವಗುರು ಆಗಿತ್ತು. ಯಾಕೆಂದ್ರೆ ನಮ್ಮ ಸೈನ್ಯ ಎಷ್ಟಿದೆ ಅಂತಲ್ಲ, ನಮ್ಮ ಸಂಪತ್ತು ಎಷ್ಟಿದೆ ಅಂತಲ್ಲ, ನಮ್ಮ ಶಸ್ತ್ರಾಸ್ತ್ರಗಳು ಎಷ್ಟಿದೆ ಅನ್ನೋದ್ರ ಕಾರಣದಿಂದ ಅಲ್ಲ. ಭಾರತ ವಿಶ್ವಗುರು ಆಗಿದ್ದು ನಮ್ಮ ಜ್ಞಾನದ ಕಾರಣದಿಂದ, ಸೃಷ್ಟಿಯ ಸತ್ಯವನ್ನು ನಾವು ತಿಳಿ ಹೇಳಿದ್ರಿಂದ.
ನಾನು ಅದರ ವಿಶ್ಲೇಷಣೆಗೆ ಹೋಗೋದಿಲ್ಲ. ಆದ್ರೆ ಈಗ ಮತ್ತೊಮ್ಮೆ ಭಾರತೀಯರಾಗಿ ನಮ್ಮ ಜವಾಬ್ದಾರಿ ಬಂದಿದೆ. ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಮತ್ತೊಮ್ಮೆ ವಿಶ್ವಗುರುವಾಗಿ ವಸುದೈವ ಕುಟುಂಬಕಂ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥದ್ದನ್ನ ನಾವು ಸಾಕಾರ ಮಾಡಬೇಕಾಗಿದೆ. ಈಗ ಮೋದಿಜಿಯವರಿಗೆ ಓಟ್ ಹಾಕೋದು, ಬಿಜೆಪಿ ಕಮಲದ ಹೂವಿಗೆ ಓಟ್ ಹಾಕೋದು, ನನಗೆ ಆಶೀರ್ವದಿಸೋದು ನೀವು ದೇಶಕ್ಕೆ ವಿಶ್ವಗುರು, ಜಗತ್ತಿಗೆ ಭಾರತ ಆಗೋದಕ್ಕೆ. ಈಗಾಗಲೇ ಆ ದಾರಿಯಲ್ಲಿ ನಾವು ಮುನ್ನಡೀತಾ ಇದ್ದೇವೆ. ಎರಡು ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಿಯಾದಾಗ, ಹಾಗಾಗಿ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿ ಭಾರತ ವಿಶ್ವಗುರು ಆಗಿ ಆಗೋದಕ್ಕೆ ಬೇಕಾಗಿ ನಾವು ಮೋದಿಯವರಿಗೆ ಮತ ಹಾಕೋದು, ಭಾರತ ವಿಕಸಿತ ಭಾರತದ ಹೆಜ್ಜೆಯನ್ನ ಭದ್ರವಾಗಿ ಇಡುತ್ತಾ ಎರಡ್ ಸಾವಿರದ ನಲವತ್ತೇಳಕ್ಕೆ ಭಾರತ ಅಭಿವೃದ್ಧಿ ಹೊಂದಿದ ದೇಶದ ಆಗೋದಕ್ಕೆ ನಾವು ಮತ ಹಾಕೋದು.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ, ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ಸುಸಂಸ್ಕೃತ ಗೃಹಿಣಿಯಾಗಿದ್ದ ಶ್ರೀಮತಿ ನಾಗರತ್ನ ಮಹಾಬಲೇಶ್ವರ್ ಭಟ್ ಇವರು ಏಪ್ರಿಲ್ ಹದಿನಾರರಂದು ನಿಧನರಾದರು. ಗುರುನಗರದ ನಿವಾಸಿಯಾಗಿದ್ದ ಇವರು ಇರುವರು ಪುತ್ರರು, ಓರ್ವ ಪುತ್ರಿ ಹಾಗೂ ಬಂಧು ಬಳಗವನ್ನು ಅಗಲಿದ್ದಾರೆ. ಮೃತರು ಇತ್ತೀಚೆಗಷ್ಟೇ ನಿವೃತ್ತವಾಗಿದ್ದ ಪಿಡಬ್ಲ್ಯೂಡಿ ಇಂಜಿನಿಯರ್ ವಿಎಂ ಭಟ್ ಅವರ ಮಾತೋಶ್ರೀಯಾಗಿದ್ದಾರೆ. ಮೃತರ ಅಂತ್ಯ ಸಂಸ್ಕಾರವು ಏಪ್ರಿಲ್ ಹದಿನೇಳರಂದು ಸುಮಾರು ಹನ್ನೊಂದು ಮೂವತ್ತಕ್ಕೆ ನೆಮ್ಮದಿ ರುದ್ರಭೂಮಿಯಲ್ಲಿ ನೆರವೇರಿಸಲಾಯಿತು. ನಗರಕ್ಕೆ ನೀರು ಪೂರೈಸುವ ಕೆಂಗ್ರೆ ಮತ್ತು ಮಾರಿಗದ್ದೆ ಹೊಳೆ ಒಣಗಿ ಆಗಸಕ್ಕೆ ಮುಖ ಮಾಡಿದ್ದರಿಂದ ನಗರದ ಜನರಿಗೆ ಮೂರು ದಿನಗಳಿಗೊಮ್ಮೆ ನೀರು ಬಿಡಲಾಗುತ್ತಿದೆ. ನೀರಿನ ತುಟಾಗ್ರತೆ ಇಷ್ಟೊಂದು ಇದ್ದರೂ ಕೂಡ ನಗರದಲ್ಲಿ ಅಲ್ಲಲ್ಲಿ ನೀರು ಪೈಪ್ಲೈನ್ ಒಡೆದು ಬೇಕಾಬಿಟ್ಟಿಯಾಗಿ ಸೋರಿಕೆಯಾಗುತ್ತಿದೆ. ಇಂದು ಬೆಳಗ್ಗೆ ಗಣೇಶ್ ನಗರದ ಎರಡನೇ ವಾರ್ಡಿನಲ್ಲಿ ಪೈಪ್ ಒಡೆದು ನೀರು ಸೋರಿಕೆಯಾಗಿದ್ದು ಆ ಭಾಗದ ಜನರು ರೊಚ್ಚಿಗೇಳುವಂತೆ ಮಾಡಿತ್ತು. ಮೊದಲೇ ಮೂರು ದಿನಗಳಿಗೊಮ್ಮೆ ನೀರು ಬಿಡುತ್ತಿದ್ದರೆ ಇತ್ತ ಬರುವ ನೀರು ಪೈಪ್ ಒಡೆದು ಪೋಲಾಗುತ್ತಿರುವುದನ್ನು ಖಂಡಿಸಿ ಜನರು ನಗರಸಭೆ ಸದಸ್ಯರನ್ನು ಸ್ಥಳಕ್ಕೆ ಕರೆಸಿಕೊಂಡು ತರಾಟೆಗೆ ತೆಗೆದುಕೊಂಡರು. ಸದಸ್ಯೆ ನೇತ್ರಾವತಿಯವರು ತಮ್ಮ ಪತಿಯೊಂದಿಗೆ ಸ್ಥಳಕ್ಕೆ ಆಗಮಿಸಿದಂತೆ ಮೊದಲೇ ಆಕ್ರೋಶಿತರಾಗಿದ್ದ ಜನರು ಅವರ ಮೇಲೆ ಮುಗಿಬಿದ್ದು ಮೊದಲು ಒಡೆದ ಪೈಪ್ ಅನ್ನು ಸರಿಪಡಿಸುವಂತೆ ಪಟ್ಟು ಹಿಡಿದರು ಮತ್ತು ಅವೈಜ್ಞಾನಿಕವಾಗಿ ಪೈಪ್ಲೈನ್ ಅಳವಡಿಸಿದ ಗುತ್ತಿಗೆದಾರ ಚಂದ್ರ ನಾಯ್ಕ್ ಇವರನ್ನು ಸ್ಥಳಕ್ಕೆ ಕರೆಸಬೇಕೆಂದು ಸ್ಥಳದಲ್ಲಿಯೇ ಪ್ರತಿಭಟನೆ ಮಾಡಿದರು. ಇದನ್ನೆಲ್ಲ ಆಲಿಸಿದ ಸದಸ್ಯರು ಕುಡಿಯುವ ನೀರಿಗಾಗಿಯೇ ಕೊಳವೆ ಬಾವಿ ತೆಗೆಸಲಾಗಿದೆ, ಅಲ್ಲಿಂದ ಜಲಸಂಗ್ರಹಕ್ಕಾಗಿ ನೀರು ಹರಿಸಲು ಪೈಪ್ಲೈನ್ ಅಳವಡಿಸುವ ಕಾಮಗಾರಿ ನಡೆಯುತ್ತಿದೆ. ಈ ಕಾಮಗಾರಿಯಲ್ಲಿ ಪೈಪ್ ಒಡೆದಿರುವುದು ನನ್ನ ಗಮನಕ್ಕಿಲ್ಲ. ಗುತ್ತಿಗೆದಾರರು ಇಷ್ಟೊಂದು ನಿರ್ಲಕ್ಷ್ಯ ವಹಿಸಿ ಕೆಲಸ ಮಾಡಬಾರದು. ಅವರನ್ನೇ ಕರೆಸಿ ಪೈಪ್ ಜೋಡಿಸುತ್ತೇವೆ ಮತ್ತು ಕಾಮಗಾರಿ ಕೂಡಲೇ ಮುಗಿಸಲು ಕ್ರಮ ಕೈಗೊಳ್ಳುವುದಾಗಿ ಜನರಿಗೆ ಭರವಸೆ ನೀಡಿದ್ದರಿಂದ ನೀರಿಲ್ಲದೆ ಆಕ್ರೋಶಭರಿತರಾಗಿದ್ದ ಜನರು ಸಮಾಧಾನದೊಂದಿಗೆ ಹಿಂದಕ್ಕೆ ತಿರುಗಿದರು.
ಬೆಳಗ್ಗೆ ಆರು ಗಂಟೆಯಿಂದ ನೀರು ಬಿಟ್ಟಾರೆ. ಇಲ್ಲಿ ಬಣ್ಣ ಮಾಡಿಲ್ಲ. ಇಲ್ಲಿ ನೀ ಪೈಪ್ ಎಲ್ಲ ಒಡೆದೋಗತ್ತೆ, ಎಂತ ಮಾಡೋದಂತ ಗೊತ್ತಾಗೋದಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗೆ ಹಿಡ್ಕೊಂಡವ್ ಇಲ್ಲಿ ನೀರೇ ಇಲ್ಲ ಇಲ್ಲಿ.
ಹಾ. ಮೊದ್ಲೇ ಕುಡಿಲಿಕ್ಕೆ ನೀರೇ ಬರಗಾಲ.
ಕುಡಿಯಾಕ ಕುಡಿಲಿಕ್ಕೆ ನೀರಿಲ್ಲ.
ಹಾ.
ಇಲ್ರು ಪೈಪ್ ಹೊಡೆದೋಗತ್ತೆ ಅಲ್ಲ, ಅದಕ್ಕೆ ನೀರು ಹಿಡ್ಕೊಳಕತ್ತೇವೆ ನಾವು. ಎಂತ ಮಾಡೋದು ಈಗ? ಆನ್ ಮಾಡ್ಕೊಂಡ್ರೆ ಚಪ್ಪಲ್ ಅದಕ್ಕೆ.
ಮತ್ತೆ ಇಲ್ಲಿ ಮೆಂಬರ್ ದಿಕ್ಲೇ ಇಲ್ಲ.
ನೋಡ್ರಿ ಇಲ್ಲಿ ಪೈಪ್ ಮೆಂಬರ್ ಯಾರು ಇಲ್ಲ, ನಗರಸಭೆ ಯಾರು ಬರ್ತಾ ಇಲ್ಲ.
ಹಾ. ಹಾ.
ಎಂತ ಅದು ಇದು? ಇಲ್ಲಿ ನೋಡ್ರಿ, ಇದು ಇದಂತ ಸೂಪರ್ ಹೊಳೆಯದಿ.
ಮೊದ್ಲೊಂದ್ ಪೈಪ್ ಇತ್ತು, ಈಗ ಒಂದ್ ನಾಲ್ಕು ಪೈಪ್ ಆಗದೆ.
ನಾಲ್ಕು ಪೈಪ್ ಆಗತ್ತೆ.
ಕಾಣ್ತು ಕಾಣ್ತು.
ಅವ್ರಿಗಂತ ಹೇಳದ್ ನಾನು ಮತ್ತೆ.
ಇಲ್ಲ ಇಲ್ಲ, ಆಯ್ತು ಆಯ್ತು.
ಇಲ್ಲ, ಮೂರು ಜನ ಕಾಣ್ತದಲ್ಲ.
ಕಾಂಪ್ರೆಸ್ ಅಲ್ಲೇ ಕಂಪ್ರೆಸರ್ ಹೊಡೆದಿದ್ದು, ಕಾಂಪ್ರೆಸರ್ ಹೊಡೆದಿದ್ದು.
ಅಲ್ಲ ಮಾರ್ತಿ,
ಚಂದ್ರನಾಯಕ್ ಅವ್ರಿಗೊಂದು ಕಾಂಟ್ರಾಕ್ಟ್ ಆಗಿದೆ ಇದು ವಾಟರ್ ಇದು. ಅಂದ್ರೆ ಅಲ್ಲಿಂದ ಪೈಪ್ ಲೈನ್ ಬಂದದ್ದು ಎಲ್ಲಿಂದ? ನಮ್ಮ ಪುಟ್ಟಮನೆ.
ಕೆಳಗಡೆ
ಇದು ಗುರುವಾರದಿಂದ ತೆಗ್ದಿತ್ತು.
ಆರ್ ದಿನ ಇದು ಗುತ್ತಿಗೆದಾರ ಇದು ಮಾಡಿ ನೀರ್ ಪೈಪ್ ಲೈನ್ ಹೊಡೆದಿದ್ದು ಅವ್ನ ಜವಾಬ್ದಾರಿ, ಅವ್ನು ಕೂಡ್ಸಿಟ್ಟು ಹೋಗ್ಬೇಕಾಯ್ತು.
ಗೊತ್ತಿದೆ ಗೊತ್ತಿದೆ ಗೊತ್ತಿದೆ.
ಯಾಕೆ ಕೂಡ್ಸಿ ನೀವು ಕೇಳಲಿಲ್ಲ ಅವನಿಗೆ?
ಅವನು ಕೇಳಿದ್ವಿ, ಅವನು ಕೇಳಿದ್ವಿ.
ನಿನ್ನೆ ನಿನ್ನೆ ಅಷ್ಟೇ ಹೊಡೆದು ನೋಡ್ರಿ ಅದು. ನಿನ್ನೆ ಆಗಿದ್ ನಿನ್ನೆ ಆಗಿದ್ ಫ್ಲೋ ಅದು.
ನಿನ್ನೆ ಹೊಡೆದಿದ್ದ
ಈ ಪಕ್ಕದ ಫ್ಲೋ ನಿನ್ನೆ
ಅಲ್ಲಲ್ಲ, ಇದು ಹೊಂಡ ಕಾಂಕ್ರೀಟ್ ಹೊಡೆದು ಸರ್.
ಅಲ್ರಿ. ಗುತ್ತಿಗೆದಾರನು ಗೊತ್ತಿಲ್ವಾ ಈ ಕೆಲಸ ಮಾಡ್ತಿದ್ದಿದ್ದು?
ಅದು ನಿನ್ನೆ ಟಿಕ್ ಮಾಡಿದ್ದು, ಮೊನ್ನೆ ಟಿಕ್ ಮಾಡಿದ್ದು ಆಗಿಲ್ಲ.
ಅವನ್ ನಿತ್ಯ ಮಾಡ್ಸಿದಲ್ಲ ಇದು.
ನಿನ್ನೆ ನಿನ್ನೆ ಗೊತ್ತ, ಇವತ್ತು ಬೆಳಗ್ಗೆ ಗೊತ್ತಾದ ನೀರ್ ಫ್ಲೋ ಬರ್ತದ.
ಮೊದ್ಲೇ ನೀರಿಲ್ಲ ಅಂತ ಹೇಳಿ ಬೊಬ್ಬೆ ಹೊಡಿತವ್ರೆ, ಅಂತದ್ರಲ್ಲಿ
ಹೌದು,
ಇವತ್ತು ನಾಲ್ಕು ತಾಸು ನೀರು
ನೀರ್ ಈ ಟೈಪ್.
ಒಪ್ಕೊಳ್ತೇವ್ರಿ, ಒಪ್ಕೊಳ್ತೇವೆ, ನೀರು ಬಂದಿಲ್ಲ ಅಂತ ಹೇಳಿ.
ವೇಸ್ಟ್ ಆಗತ್ತೆ ಸರ್. ನಾಲ್ಕು ತಾಸು ನೀರು ವೇಸ್ಟ್ ಆಗತ್ತೆ ಇವತ್ತು. ಹೇಳೋರು ಯಾರಿಲ್ಲ. ಬೆಳಗಿಂದ ಅಲ್ಲಿ ಹಿಡ್ಕೊಂಡು ಕೂತ್ಕೊಂಡಿದ್ದೇವೆ ನೀರು ಪೈಪ್ ಹಿಂಗೆ ಬಟ್ಟೆ ಮನೆ ಒಳಗೆಲ್ಲ ನೀರು ಹೊಕ್ಕಿದ್ರು.
ಈಗ ಮಾಡ್ತಾ ಇರೋದು ಸಾರ್ವಜನಿಕ ಕೆಲಸನೇ, ನೀರ್ ಬೇಕಂತ ಹೇಳಿ ಆಯ್ತಾ, ಸ್ವಲ್ಪ ಡಿಲೇ ಆಗದೆ
ಸಾರ್ವಜನಿಕ ಕೆಲಸ ಸರಿ ರೀ, ನೀರ್ ಇಂಪಾರ್ಟೆಂಟ್. ಗುತ್ತಿಗೆದಾರ ಏನ್ ಮಾಡ್ದ ಅದು ನಮ್ಗೆ ಇಂಪಾರ್ಟೆಂಟ್.
ನಾಲ್ಕು ತಾಸು ನೀರು ಹೋಗಿತ್ತು ಇವತ್ತು.
ಅಲ್ಲಲ್ಲ ನೋಡ್ರಿ, ಇವತ್ತು ಮಾತ್ರ ನೀರ್ ಹೋಗದ, ಇವತ್ತು ಮಾತ್ರ ನೀರು ಫ್ಲೋ ಹೋಗದ.
ನೀರೇ ಇಲ್ಲ, ನಮ್ಗೆ ವೇಸ್ಟ್ ನೀರ್ ಆಗದ. ಅಂದ್ರೆ ಕುಡಿಲಿಕ್ಕೆ ಹದಿನೈದು ದಿವಸ ನೀರಿಲ್ಲ ಇಲ್ಲಿ ಯಾರಿಗೂ.
ಇಷ್ಟು ದಿವಸ ಇಲ್ಲ ಆಗಿತ್ತು, ನಿನ್ನೆವರೆಗೆ ಇಲ್ಲ ಆಗಿತ್ತು, ಇವತ್ತು ಫ್ಲೋ ಆಗದ ನೀರು.
ಇಲ್ಲಿ ಮೂರ್ ದಿವಸಕ್ಕೊಮ್ಮೆ ನೀರ್ ಬರ್ತ. ಈ ನೀರ್ ದಿವಸ ಮೂರ್ ದಿವಸಕ್ಕೊಮ್ಮೆ ನೀರ್ ಬಂದ್ರೆ ಈಗ ಇಷ್ಟೆಲ್ಲ ನೀರ್.
ಅದು ಕೂಡ ನೀರಿಲ್ಲ ಇಲ್ಲ, ಹದಿನೈದು ದಿವಸ ಆಯ್ತು. ಇನ್ನೊಂದು ಅರ್ಧ ಗಂಟೆ ಮತ್ತೆ ಬರ್ಬೇಕು.
ಶ್ರೀ ಸದ್ಗುರು ನಿತ್ಯಾನಂದ ಮಠದಲ್ಲಿ ಏಪ್ರಿಲ್ ಹದಿನಾರರಿಂದ ಮೂರು ದಿನಗಳ ಕಾಲ ನಡೆಯುವ ಶ್ರೀರಾಮನವಮಿ ಉತ್ಸವ ಹಾಗೂ ಶ್ರೀರಾಮ ರಥೋತ್ಸವಕ್ಕೆ ಅದ್ದೂರಿಯಾಗಿ ಚಾಲನೆ ನೀಡಲಾಗಿದೆ. ಏಪ್ರಿಲ್ ಹದಿನಾರರಂದು ನಿತ್ಯಾನಂದ ಮಂದಿರದಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅಖಂಡ ಶ್ರೀರಾಮ ತಾರಕ ಜಪ ನೆರವೇರಿಸಲಾಯಿತು. ಏಪ್ರಿಲ್ ಹದಿನೇಳರಂದು ಮಠದಲ್ಲಿ ಶ್ರೀ ಸದ್ಗುರು ನಿತ್ಯಾನಂದ ಮತ್ತು ಶ್ರೀ ಸದ್ಗುರು ಮಹಾಬಲಾನಂದ ಸ್ವಾಮಿಗಳಿಗೆ ಮತ್ತು ಶ್ರೀ ರಾಮಾಂಜನೇಯ, ಸೀತಾ ಲಕ್ಷ್ಮಣ, ಶ್ರೀ ಉಮಾಮಹೇಶ್ವರ, ಶ್ರೀ ಮಹಾಗಣಪತಿ, ಶ್ರೀ ಶನೇಶ್ವರ, ಶ್ರೀ ನಾಗದೇವತಾ ದೇವರಿಗೆ ಅರ್ಚನೆ ಮತ್ತು ಶ್ರೀ ಸೀತಾ ಹಾಗೂ ಶ್ರೀ ಉಮಾಮಹೇಶ್ವರ ದೇವಿಗೆ ಉಡಿ ಸಲ್ಲಿಸಲಾಯಿತು. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಮಠದ ಆವರಣದಲ್ಲಿ ಪಲ್ಲಕ್ಕಿ ಮೆರವಣಿಗೆ, ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಪಟ್ಟಣದಲ್ಲಿ ಪಲ್ಲಕ್ಕಿ ಮೆರವಣಿಗೆ ಹಾಗೂ ರಾತ್ರಿ ಎಂಟು ಗಂಟೆಗೆ ಮಹಾಮಂಗಳಾರತಿಯೊಂದಿಗೆ ಸಾರ್ವಜನಿಕ ಅನ್ನಪ್ರಸಾದ ನೆರವೇರಿಸಲಾಯಿತು. ಏಪ್ರಿಲ್ ಹದಿನೆಂಟರಂದು ಸಂಜೆ ಐದು ಮೂವತ್ತಕ್ಕೆ ಶ್ರೀರಾಮ ರಥೋತ್ಸವ ನಡೆಯಲಿದೆ ಎಂದು ಮಠದ ಅಧ್ಯಕ್ಷರಾದ ವಿಷ್ಣು ಹರಿಕಾಂತ್ ತಿಳಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.